ನಮಸ್ತೆ ವೀಕ್ಷಕರೇ, ನೋಡಿ, ವಶೀಕರಣ ವಶೀಕರಣ ಮಾಡ್ಕೊಳ್ಳಿಕ್ಕೆ ನೀವು ಅಲ್ಲಿ ಇಲ್ಲಿ ಅದು ಇದು ಮಾಡುವಂತಹ ಅವಶ್ಯಕತೆ ಇಲ್ಲ, ಆಯಿತಾ? ನಿಮ್ಮ ಮನೆಯಲ್ಲಿಯೇ ನೀವು ಕುಳಿತುಕೊಂಡು ಮಾಡುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ವಶೀಕರಣ ಸರಳ ತಂತ್ರವನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಯಾವ ಜಾಗಪ್ಪ ನಿಮ್ಮ ಮನೆಯಲ್ಲಿ ನೀವು ವಶೀಕರಣ ಮಾಡಿಕೊಳ್ಳುವಂತಹ ಸೂಕ್ತವಾದಂತಹ ಸ್ಥಳ ಯಾವುದು, ಹೇಗೆ ಮಾಡಿಕೊಳ್ಬೇಕು, ಯಾವ ರೀತಿ ಮಾಡಿದ್ರೆ ನಾವು ನಾವು ಇಷ್ಟಪಟ್ಟಂಥವರನ್ನು ನಾವು ಪಡ್ಕೊಳ್ಬೋದು ಅನ್ನೋಂತಹ ಒಂದು ಸರಳವಾದಂತಹ ಒಂದು ತಂತ್ರವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ವೀಕ್ಷಕರೇ, ನೀವೇನು ಮಾಡಬೇಕಾಗಿರೋದಿಲ್ಲ. ಭಾನುವಾರದ ದಿನ, ಆಯಿತಾ, ಭಾನುವಾರದ ದಿನ ನೀವು ನಿಮ್ಮ ಮನೆಯ ಅಡುಗೆ ಮನೆಯಲ್ಲಿ ಇರ್ತಕ್ಕಂತಹ ಸಕ್ಕರೆ ಡಬ್ಬಿಯನ್ನು ತೆಗೆದುಕೊಳ್ಳಿ, ಆಯಿತಾ? ನಿಮ್ಮ ಮನೆಯಲ್ಲಿ ಇರುವಂತಹ ಅಡುಗೆ ಮನೆಯಲ್ಲಿರುವಂತಹ ಒಂದು ಒಂದು ಸಕ್ಕರೆ ಡಬ್ಬಿಯನ್ನು ತೆಗೆದುಕೊಳ್ಳಿ. ಹಾಗೆ ಎರಡು ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ಒಂದು ಎರಡು ಲವಂಗವನ್ನು ತೆಗೆದುಕೊಳ್ಳಿ, ಆಯಿತಾ? ಆ ಆ ಎರಡು ಲವಂಗವನ್ನು ತೆಗೆದುಕೊಂಡು ಬಾಯಲ್ಲಿ ಇಟ್ಕೊಂಡು ನೋಡಿ, ನಾನಿಲ್ಲಿ ಹೇಳ್ತಾ ಇದ್ದೀನಿ ನೋಡಿ ಮಂತ್ರ, ಓಂ ಹ್ರೀಂ ಕ್ರೀಂ ವಶಂ ಸ್ವಾಹ, ಆಯಿತಾ? ಈ ಎರಡು ಲವಂಗವನ್ನು ನೀವು ಬಾಯಲ್ಲಿ ಇಟ್ಟುಕೊಂಡು ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ನಿಮ್ಮ ಮನಸಾರೆ, ನೀವು ಬೇರೆ ಆಲೋಚನೆಗಳು ಮಾಡದಲೇ ನಿಮ್ಮ ಮನಸಾರೆ ಏಕಾಗ್ರತೆಯಿಂದ ನೀವು ಈ ಒಂದು ಎರಡು ಲವಂಗವನ್ನು ಬಾಯಲ್ಲಿ ಇಟ್ಕೊಂಡು ಈ ಒಂದು ಒಂದು ಮಂತ್ರವನ್ನು ನೀವು ಪಠಣೆಯನ್ನು ಮಾಡಿಬಿಟ್ಟು ಒಂದು ಹನ್ನೊಂದು ಬಾರಿ ನೀವು ಬಾಯಲ್ಲಿ ಇಟ್ಕೊಂಡು ಪ ಉಚ್ಚಾರಣೆಯನ್ನು ಮಾಡಿಬಿಟ್ಟು ಒಂದು ಈ ಲವಂಗವನ್ನು ನೀವು ತೆಗೆದುಕೊಂಡು ಹೋಗ್ಬಿಟ್ಟು ನಿಮ್ಮ ಸಕ್ಕರೆ ಡಬ್ಬಿನಲ್ಲಿ ತೊಗೊಂಡೋಗಿ ನೀವು ಇದನ್ನು ಹಾಕಿ, ಆಯಿತಾ? ಇದನ್ನು ಹಾಕ್ಬಿಟ್ಟು ವೀಕ್ಷಕರೇ, ಒಂದು ದಿನ ಪೂರ್ತಿ ರಾತ್ರಿ ನೀವು ಅದನ್ನು ಹಾಗೇ ಬಿಡಿ. ಮಾರನೇ ದಿನ ನೀವು ಆ ಎರಡು ಲವಂಗವನ್ನು ಏನು ಹಾಕೊಂಡಿರ್ತೀರ, ಸಕ್ಕರೆ ಡಬ್ಬಿನಲ್ಲಿ ಇಟ್ಟಿರ್ತೀರಿ, ಆ ಲವಂಗವನ್ನು ತೆಗೆದ್ಬಿಟ್ಟು ಒಂದು ಚಿಕ್ಕ ಬ ಬಟ್ಟೆ ಅಂದರೆ ಒಂದು ಕೆಂಪು ಬಟ್ಟೆಯಲ್ಲಿ ಆ ಲವಂಗವನ್ನು ಗಂಟನ್ನು ಕಟ್ಟಿ, ಆಯಿತಾ? ಆ ಲವಂಗ ಎರಡನ್ನು ಒಂದು ಕೆಂಪು ಚಿಕ್ಕ ಬಟ್ಟೆಯಲ್ಲಿ ಗಂಟನ್ನು ಕಟ್ಬಿಟ್ಟು ತಗೊಂಡೋಗಿ ನಿಮ್ಮ ಮನೆಯ ಹತ್ತಿರದಲ್ಲಿ ಇರುವಂತಹ ಎಕ್ಕದ ಗಿಡಕ್ಕೆ ನೀವು ಇದನ್ನು ಹೋಗಿ ನೀವು ಕಟ್ಬಿಟ್ಟು ಬನ್ನಿ, ಆಯಿತಾ? ಇದು ಮಾಡಿ ನೀವು ಈ ಸರಳ ತಂತ್ರವನ್ನು ನೀವು ಇಷ್ಟಪಟ್ಟಂಥವರು ಅಥವಾ ಗಂಡ ಹೆಂಡತಿಯ ನಡುವೆ ಏನಾದರೂ ಕಲಹಗಳಾಗಿ ಗಂಡ ಮಾತು ಕೇಳ್ತಾ ಇಲ್ಲ ಅಥವಾ ಹೆಂಡತಿ ಹೆಂಡತಿ ಮಾತು ಕೇಳ್ತಾ ಇಲ್ಲ ಅನ್ನೋಂಥವ್ರು ಇದ್ರೂ ಕೂಡ ಈ ತಂತ್ರವನ್ನು ನೀವು ಸರಳವಾಗಿ ಮಾಡಿ ನೋಡಿ. ಮನೆಯಲ್ಲೇ ಕೂತ್ಕೊಂಡು ಮಾಡಿ, ನೀವು ಬೇರೆ ಏನು ಮಾಡೋಂಥದ್ದು ಬೇಕಾಗಿಲ್ಲ. ಮನೆಯಲ್ಲೇ ನೀವು ಉಪಯೋಗಿಸುವಂತಹ ಒಂದು ಸಕ್ಕರೆ ಆಗಿರ್ಬೋದು ಮತ್ತು ಲವಂಗ ಆಗಿರ್ಬೋದು, ಈ ಎರಡರಿಂದ ನೀವು ನೀವು ಇಷ್ಟಪಟ್ಟಂಥವರನ್ನು ಸುಲಭವಾಗಿ ನೀವು ವಶ ಮಾಡ್ಕೊಳ್ಬೋದು. ಅತ್ಯಂತ ಸರಳ ತಂತ್ರ. ಭಾನುವಾರದ ದಿನ ನೀವು ಇದನ್ನು ಮಧ್ಯಾಹ್ನದ ಹೊತ್ತು ಮಾಡಿ ವೀಕ್ಷಕರೇ. ಮಧ್ಯಾಹ್ನದ ಹೊತ್ತು ಮಾಡಿಬಿಟ್ಟು ಬಾಯಲ್ಲಿ ಎರಡು ಲವಂಗವನ್ನು ಇಟ್ಬಿಟ್ಟು ಈ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ಉಚ್ಚಾರಣೆಯನ್ನು ಮಾಡಿಬಿಟ್ಟು ಆ ಲವಂಗವನ್ನು ನೀವು ತೆಗೆದುಕೊಂಡೋಗಿ ನಿಮ್ಮ ಮನೆಯಲ್ಲಿ ಇರತಕ್ಕಂತಹ ಒಂದು ಸಕ್ಕರೆ ಡಬ್ಬದಲ್ಲಿ ಅದನ್ನು ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ, ಆಯಿತಾ? ಮುಚ್ಚಿಟ್ಬಿಟ್ಟು ನೀವು ಅದನ್ನು ಸಂಪೂರ್ಣವಾಗಿ ತೆಗಿಲಿಕ್ಕೆ ಹೋಗಬೇಡಿ. ನೀವು ಅದನ್ನು ಮಾರನೆಯ ದಿನ ನೀವು ಆ ಎರಡು ಲವಂಗವನ್ನು ತೆಗೆದ್ಬಿಟ್ಟು ಒಂದು ಕೆಂಪು ಬಟ್ಟೆನಲ್ಲಿ ಗಂಟನ್ನು ಕಟ್ಬಿಟ್ಟು ನಿಮ್ಮ ಮನೆ ಹತ್ತಿರ ಇರುವಂತಹ ಎಕ್ಕದ ಗಿಡಕ್ಕೆ ಅದನ್ನು ಹೋಗಿ ನೀವು ಕಟ್ಬಿಟ್ಟು ಬನ್ನಿ. ಇಷ್ಟು ನೀವು ಈ ಸರಳ ತಂತ್ರವನ್ನು ಮಾಡಿದ್ದಾಯಿತು ಅಂತ ಹೇಳಿದ್ರೆ ಕಣ್ ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಹಲವು ಗುಪ್ತ ಏನೇ ಸಮಸ್ಯೆಗಳಿದ್ರೂ ಕೂಡ ಡಿಸ್ಪ್ಲೇನಲ್ಲಿ ಕಾಣ್ತಾ ಇರೋಂತಹ ಈ ನಂಬರ್ಗೆ ನೀವು ಒಂದು ಕರೆಯನ್ನು ಮಾಡಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.